ಶ್ರೀ ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ಇವತ್ತೊಂದು ಅತ್ಯದ್ಭುತ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ಮಾಹಿತಿಯನ್ನು ಕೆಲವು ಸಮಯ ಕೇಳಿಸ್ಕೊಳ್ಳಿ. ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂಚಾಲೆ ರಾಘಪ್ಪ ಎಂಬ ನಾಣ್ಣುಡಿ ಇದೆ. ಈ ಇಬ್ಬರನ್ನು ನೋಡಲು ತಿರುಪತಿಗೆ ಹಾಗೂ ಮಂತ್ರಾಲಯಕ್ಕೆ ಪ್ರತಿ ವರ್ಷ ಕೋಟ್ಯಾಂತರ ಜನ ಹೋಗಿ ದರ್ಶನವನ್ನು ಪಡೆದು ಪುನೀತರಾಗ್ತಾರೆ. ಆದರೆ ಮಂತ್ರಾಲಯಕ್ಕೆ ಹೋದ ಬಹಳ ಮಂದಿ ಗುರುರಾಯರ ದರ್ಶನ ಪಡೆದು ಮತ್ತೆ ಕೆಲವರು ಗಾಣದಾಳ್ನಲ್ಲಿರುವ ಪಂಚಮುಖಿ ಆಂಜನೇಯ ದರ್ಶನವನ್ನು ಪಡೆದು ಮರಳಿ ವಾಪಸ್ ಮನೆಗೆ ಬಂದುಬಿಡ್ತಾರೆ. ಮಂತ್ರಾಲಯದ ಹತ್ತಿರದಲ್ಲೇ ಇನ್ನೊಂದು ಪವಿತ್ರ ಕ್ಷೇತ್ರವಿದೆ, ಅದುವೇ ಶ್ರೀ ಕ್ಷೇತ್ರ ಬಿಚ್ಚಾಲೆ. ಬಿಚ್ಚಾಲಿ ಅಥವಾ ಈ ಹಿಂದೆ ಬಿಚ್ಚಾಲಯ ಎಂದು ಕರೆಯಲ್ಪಡುವ ಒಂದು ಅದ್ಭುತ ಕ್ಷೇತ್ರ ಇದು. ಶ್ರೀ ರಾಘವೇಂದ್ರರ ಒಂದು ತಪೋವನ, ಅಂದರೆ ತಪಸ್ಸಿನ ಭೂಮಿ ಎಂದು ತಪ್ಪಾಗಲಾರದು. ಗುರು ಶ್ರೀ ರಾಘವೇಂದ್ರರು ಪರಮಾಪ್ತರಾಗಿದ್ದ ಅಪ್ಪಣ್ಣಾಚಾರ್ಯರ ಊರು ಇದು. ಮಂತ್ರಾಲಯದಿಂದ ಕೇವಲ ಬರೀ ಇಪ್ಪತ್ತೆರಡು ಕಿಲೋಮೀಟರ್ ಈ ಒಂದು ಸ್ಥಳವಿದೆ. ದೂರದಲ್ಲಿರೋ ಒಂದು ಒಂದು ಪರಮ ಪಾವನ ಕ್ಷೇತ್ರ, ರಾಯರ ಒಂದು ಪರಮಾಪ್ತರಾಗಿದ್ದ ಅಪಾರ ಪಾಂಡಿತ್ಯವನ್ನು ಹೊಂದಿದ್ದ ಅಪ್ಪಣ್ಣಾಚಾರ್ಯರು ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾದಾನ ಮಾಡಿದ ಅತ್ಯದ್ಭುತ ಸ್ಥಳ ಇದು. ದೇಶದ ನಾನಾ ಮೂಲೆಗಳಿಂದ ಅಪ್ಪಣ್ಣಾಚಾರ್ಯರ ಬಳಿ ಅವರ ಮಾರ್ಗದರ್ಶನದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಲು ಸಾವಿರಾರು ವಿದ್ಯಾರ್ಥಿಗಳು ದೇಶ ವಿದೇಶಗಳಿಂದ ಇಲ್ಲಿಗೆ ಬರ್ತಾ ಇದ್ರಂತೆ. ಇಲ್ಲಿಗೆ ಬರುವ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿದಾಗ ಅವರು ಭಿಕ್ಷೆ ಬೇಡಿ ಅಕ್ಕಿಯನ್ನು ತರ್ತಾ ಇದ್ರಂತೆ. ಹೀಗೆ ತಂದ ಅಕ್ಕಿಯನ್ನು ತುಂಗಭದ್ರಾ ನದಿಯಲ್ಲಿ ತೊಳೆದು ಗಂಟು ಕಟ್ಟಿ ಇಲ್ಲಿದ್ದ ಒಂದು ಅರಳಿ ಮರ ಏನಿದೆ ಅಲ್ಲಿಗೆ ಕಟ್ತಾ ಇದ್ರಂತೆ. ದಿನವೂ ವಿದ್ಯಾಭ್ಯಾಸ ಮುಗಿದ ಅಪ್ಪಣ್ಣಾಚಾರ್ಯರು ಶ್ರೀ ಅನ್ನಪೂರ್ಣೇಶ್ವರಿಯನ್ನು ಧ್ಯಾನಿಸಿ ತೀರ್ಥವನ್ನು ಪ್ರೋಕ್ಷಣೆಯನ್ನು ಮಾಡ್ತಿದ್ರಂತೆ. ಗಂಟಿನಲ್ಲಿ ಕಟ್ಟಿದ್ದ ಅಕ್ಕಿ ಅನ್ನವಾಗ್ತಿತ್ತಂತೆ. ಶ್ರೀಮನ್ ಮಧ್ವಾಚಾರ್ಯರ ಪೂಜೆ, ನೈವೇದ್ಯ ಇತ್ಯಾದಿಗಳ ನಂತರ ಶಿಷ್ಯರೊಂದಿಗೆ ಭೋಜನವನ್ನು ಕೂಡ ಅವರು ಮಾಡ್ತಿದ್ರಂತೆ. ಒಮ್ಮೆ ಇಲ್ಲಿಗೆ ಬಂದ ಶ್ರೀ ಗುರುರಾಯರು ಜಪದ ಕಟ್ಟೆ ತುಂಬ ಹಳೆಯದಾಗಿದ್ದ ಅಪ್ಪಣ್ಣಾಚಾರ್ಯರ ಮನೆ ಹಾಗೂ ಅವರ ಒಂದು ನಡೆಸುತ್ತಿದ್ದ ಗುರುಕುಲದ ಬಗ್ಗೆ ತಿಳಿಸಿದ್ದರು. ಮೊದಲ ಭೇಟಿಯಲ್ಲೇ ಆಪ್ತರಾದ ಇವರ ಸ್ನೇಹ ಎಷ್ಟರ ಮಟ್ಟಿಗೆ ಒಂದು ಬೆಳೀತೆಂದರೆ, ಗುರುರಾಯರು ಅಪ್ಪಣ್ಣಾಚಾರ್ಯರ ಮನೆಯಲ್ಲೇ ಸರಿಸುಮಾರು ಹದಿಮೂರು ವರ್ಷಗಳ ಕಾಲ ತಂಗಿದ್ದರು. ಅಪ್ಪಣ್ಣಾಚಾರ್ಯರ ಮನೆ ಈಗಲೂ ಇದ್ದು ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಒಂದು ಸ್ಥಳವನ್ನು ನೀವು ಖಂಡಿತ ನೋಡ್ಬೋದು.
ರಾಯರಿಗೆ ಒಂದು ಬೇಳೆಯ ಒಂದು ಚಟ್ನಿ ತುಂಬ ಇಷ್ಟವಾಗಿತ್ತಂತೆ. ಅಪ್ಪಣ್ಣಾಚಾರ್ಯರು ಕೈಯಾರೆ ರುಬ್ಬಿ ಚಟ್ನಿ ಮಾಡಿ ರಾಯರಿಗೆ ಬಡಿಸ್ತಾ ಇದ್ರು. ಚಟ್ನಿಯನ್ನು ತಿರುವಲು ಬಳಸ್ತಿದ್ದ ಒರಳಕಲ್ಲು ಆಗಿರ್ಬೋದು, ಅದು ಕೂಡ ಇವಾಗ ಅಲ್ಲಿ ಲಭ್ಯ ಇದೆ, ಸಿಗುತ್ತೆ. ರಾಯರ ಜಪದ ಕಟ್ಟೆಯಲ್ಲಿ ಹೆಚ್ಚು ಹೊತ್ತು ಧ್ಯಾನಸ್ಥರಾಗ್ತಾ ಇದ್ರು. ಸುಮಾರು ಹದಿಮೂರು ವರ್ಷಗಳ ಕಾಲ ಜಪತಪಾದಿಗಳನ್ನು ಮಾಡ್ತಾ ಇದ್ರು. ಜಪದ ಕಟ್ಟೆಯಲ್ಲಿ ರಾಯರು ಕುಳಿತಿದ್ರು, ಅಪ್ಪಣ್ಣಾಚಾರ್ಯರು ಕಾಲುಗಳನ್ನು ಒತ್ತುತ್ತಿದ್ದರಂತೆ. ಅಶುಕವಿಯಾಗಿದ್ದ ಅಪ್ಪಣ್ಣಾಚಾರ್ಯರು ಕುಳಿತಲ್ಲೇ ಶ್ಲೋಕಗಳನ್ನು ರಚಿಸ್ತಿದ್ರು. ಅಪ್ಪಣ್ಣಾಚಾರ್ಯರ ಮನೆಯ ಒಂದು ಬಿಲದಲ್ಲಿದ್ದ ನಾಗರಹಾವು ಕೂಡ ರಾಯರಿಗೆ ಒಂದು ತುಂಬ ಪರಮಾಪ್ತವಾಗಿತ್ತು. ರಾಯರ ಹಸ್ತದಿಂದ ಶೇಷದೇವರು ಎಂಬ ಹೆಸರಿನಲ್ಲಿ ಪ್ರತಿಷ್ಠಾಪನೆ ಆಗಿರೋದನ್ನು ನೀವು ಕೂಡ ಈಗಲೂ ಕೂಡ ಅದಲ್ಲಿದೆ, ಅದನ್ನು ನೀವು ನೋಡ್ಬೋದು. ಅಪ್ಪಣ್ಣಾಚಾರ್ಯರು ರಾಯರ ಬಗ್ಗೆ ಒಂದು ಬಹಳ ಸಾಕಷ್ಟು ಸ್ತೋತ್ರಗಳನ್ನು ರಚಿಸ್ತಾ ಇದ್ರು. ರಾಯರ ಅಪ್ಪಣೆ ಪಡೆದು ತೀರ್ಥಯಾತ್ರೆಗೆ ಹೋಗಿದ್ದ ಅಪ್ಪಣ್ಣಾಚಾರ್ಯರಿಗೆ ರಾಯರು ವೃಂದಾವನಸ್ಥರಾಗುವ ವಿಷಯ ತಿಳಿದು ಕೊನೇ ಬಾರಿ ಒಂದು ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾರೆ. ಆದರೆ ಮಳೆಗಾಲದ ಕಾರಣ ತುಂಗಭದ್ರಾ ನದಿ ತುಂಬ ಉಕ್ಕಿ ಹರಿತಾ ಇರುತ್ತೆ. ಆದರೂ ಲೆಕ್ಕಿಸದ ಒಂದು ರಾಯರ ಸ್ಮರಣೆಯನ್ನು ಮಾಡ್ತಾ ನದಿಯನ್ನು ದಾಟಿ ತೀರವನ್ನು ಸೇರ್ತಾರೆ. ಆದರೆ ಅಷ್ಟೊತ್ತರೊಳಗಾಗಲೇ ಬೃಂದಾವನ ನಿರ್ಮಾಣ ಮುಗಿದಿತ್ತು. ಇದರಿಂದ ದುಃಖ ಉಮ್ಮಳಿಸಿ ಅಪ್ಪಣ್ಣಾಚಾರ್ಯರು ಒಂದು ಶ್ಲೋಕವನ್ನು ಹೇಳ್ತಾರೆ. ಶ್ಲೋಕದ ಕೊನೆಯ ಏಳು ಅಕ್ಷರಗಳು ಹಾಗೆಯೇ ಉಳಿದುಕೊಂಡಾಗ ರಾಯರ ಒಂದು ಬೃಂದಾವನದೊಳಗೆ ಸಾಕ್ಷಿ ಹಯಾ ಸ್ತೋತ್ರಿ ಎಂಬ ಸ್ತೋತ್ರವನ್ನು ಪೂರ್ಣಗೊಳಿಸುತ್ತಾರೆ. ನೀವು ಭಕ್ತಿಯಿಂದ ಪಠಿಸಿದ ಸ್ತೋತ್ರಕ್ಕೆ ನಾವು ಜಪ ಮಾಡುತ್ತಿರುವ ಹಯಗ್ರೀವ ದೇವರೇ ಸಾಕ್ಷಿ ಎಂದು ಇದರ ಒಂದು ಅರ್ಥ. ರಾಯರು ಕುಳಿತು ಜಪತಪ ಮಾಡುತ್ತಿದ್ದ ಸ್ಥಳದಲ್ಲಿ ಅಪ್ಪಣ್ಣಾಚಾರ್ಯರು ಒಂದು ಏಕಶಿಲಾ ಬೃಂದಾವನವನ್ನು ಕೆತ್ತಿಸಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಇಲ್ಲಿ ಶ್ರೀಪಾದರಾಜರು ಸ್ಥಾಪಿಸಿದ ಉಗ್ರ ನರಸಿಂಹ ದೇವರು, ರಾಯರು ಸ್ಥಾಪಿಸಿದ ಒಂದು ಮುಖ್ಯ ಪ್ರಾಣ ದೇವರು, ವ್ಯಾಸರಾಜರಿಂದ ಸ್ಥಾಪಿತವಾದ ಮುಖ್ಯ ಪ್ರಾಣ ದೇವರ ಒಂದು ಸನ್ನಿಧಿಯಾಗಿದೆ. ಅಷ್ಟು ಅತ್ಯದ್ಭುತ ಶಕ್ತಿಶಾಲಿ ಕ್ಷೇತ್ರ ಇದು. ಶ್ರಾವಣ ಮಾಸ ಮಳೆಗಾಲವಾದ್ದರಿಂದ ತುಂಗಭದ್ರಾ ಉಕ್ಕಿ ಗುರುರಾಯರಿಗೆ ಜಲಾಭಿಷೇಕ ಮಾಡುತ್ತಿರುತ್ತಾಳೆ. ಆಗ ಅಲ್ಲಿ ಗುರುರಾಯ ಆರಾಧನೆಯನ್ನು ಆಚರಿಸಲು ಆಗದ ಕಾರಣ ಪುಷ್ಯಮಾಸ ಪುರಂದರ ಆರಾಧನೆಯ ಸಮಯದಲ್ಲಿ ವಿಜೃಂಭಣೆಯಿಂದ ಅಪ್ಪಣ್ಣಾಚಾರ್ಯರ ವಂಶಿಕರು ಇದನ್ನು ಈಗಲೂ ಕೂಡ ಆಚರಿಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಬರುವ ಭಕ್ತರಿಗೆ ಮಧ್ಯಾಹ್ನ ಸಮಯದಲ್ಲಿ ಒಂದು ತೀರ್ಥ ಪ್ರಸಾದ ಒಂದು ವ್ಯವಸ್ಥೆ ಕೂಡ ಇರುತ್ತೆ. ಇಂತಹ ಒಂದು ಅತ್ಯದ್ಭುತ ಕ್ಷೇತ್ರ ಅಂದರೆ ಸ್ನೇಹಿತರೆ ಇದನ್ನು ತಪ್ಪಾಗಲಾರ್ದು. ಸಾಕಷ್ಟು ಜನ ಬಿಚ್ಚಾಲೆ ಕ್ಷೇತ್ರಕ್ಕೆ ಹೋಗಿರ್ತೀರಿ, ಆದರೆ ಅದರ ಸಂಪೂರ್ಣವಾದ ಒಂದು ಮಾಹಿತಿ ನಿಮಗೆ ತಿಳಿದಿರೋದಿಲ್ಲ.
ಈ ಬಿಚ್ಚಾಲಿ ಅಥವಾ ಬಿಚ್ಚಾಲಯ ಈ ಒಂದು ಹೆಸರು ಹೇಗೆ ಬಂತು ಅನ್ನೋದನ್ನು ನೀವು ಇವತ್ತು ತಿಳ್ಕೊಂಡ್ರಿ. ಖಂಡಿತ ನೀವು ಮುಂದಿನ ಬಾರಿ ಹೋದಾಗ ರಾಯರಿಂದನೇ ಸ್ಥಾಪಿತವಾದ ಮುಖ್ಯ ಪ್ರಾಣದೇವರಾಗಿರ್ಬೋದು, ವ್ಯಾಸರಾಜರಿಂದ ಸ್ಥಾಪಿತವಾಗಿರುವ ಮುಖ್ಯ ಪ್ರಾಣದೇವರಾಗಿರ್ಬೋದು, ಎಲ್ಲವನ್ನು ಕೂಡ ನೀವು ಕಣ್ಣಾರೆ ದರ್ಶನ ಮಾಡ್ಕೊಂಡು ಬನ್ನಿ. ಅಲ್ಲಿ ಈಗಲೂ ಕೂಡ ರಾಯರ ಸಂಚಾರ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಪ್ರತಿನಿತ್ಯ ರಾಯರು ಒಂದು ತಪೋಶಕ್ತಿಯಲ್ಲಿ ಅಂದರೆ ಒಂದು ಧ್ಯಾನಸ್ಥ ಸ್ಥಿತಿಯಲ್ಲಿ ಬಂದಲ್ಲಿ ಕುಳಿತುಕೊಂಡು ಧ್ಯಾನ ಮಾಡ್ತಾರೆ. ಪ್ರತಿನಿತ್ಯ ಕೂಡ ಅಲ್ಲಿ ರಾಯರು ಬಂದು ಹೋಗ್ತಾರಂತೆ. ಮೊದಲು ಅಲ್ಲಿಗೆ ಮೊದಲು ಬಂದ ನಂತರ ಅಲ್ಲಿ ಅಪ್ಪಣ್ಣಾಚಾರ್ಯರಿಗೆ ದರ್ಶನವನ್ನು ಕೊಟ್ಟ ನಂತರವಷ್ಟೇ ರಾಯರು ಮಂತ್ರಾಲಯದ ಒಂದು ಬೃಂದಾವನದಲ್ಲಿ ಭಕ್ತರಿಗೆ ಕಾಣಿಸ್ಕೊಳ್ತಾರೆ, ಅಂದರೆ ಅಲ್ಲಿ ಬರ್ತಾರೆ ಅಂತ ಹೇಳಿಬಿಟ್ಟು ಒಂದು ವಿಶೇಷವಾದ ನಂಬಿಕೆ ಇದೆ. ಅದು ಇವತ್ತಿಗೂ ಕೂಡ ನಡೀತಾ ಇದೆ, ಮುಂದೆ ಕೂಡ ನಡೆಯುತ್ತೆ. ಸ್ನೇಹಿತರೆ, ಇಷ್ಟು ಒಂದು ಪವಿತ್ರವಾದ ಒಂದು ಏನು ಬಿಚ್ಚಾಲೆ ಕ್ಷೇತ್ರವಿದೆ. ಖಂಡಿತ ನೀವು ಕೂಡ ಮುಂದೆ ರಾಯರ ಮಂತ್ರಾಲಯಕ್ಕೆ ಹೋದಾಗ ನೀವು ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಖಂಡಿತ ಒಂದು ರಾಯರ ಒಂದು ಸಂಪೂರ್ಣ ಅನುಗ್ರಹವನ್ನು ಪಡೆದುಕೊಳ್ಳೋದಕ್ಕೆ ನಿಮಗೂ ಕೂಡ ಅನುಕೂಲ ಆಗುತ್ತೆ. ಹಾಗೆ ಸ್ನೇಹಿತರೆ, ಕೆಳಗಡೆ ನಾವೇನು ಫೋನ್ ನಂಬರ್ ಕೊಡ್ತಾ ಇದ್ದೀವಿ, ಈ ನಂಬರ್ಗೆ ನಿಮ್ಮ ಜೀವನದಲ್ಲಿ ಏನಾದರೂ ರಾಯರು ನಿಮಗೆ ಪವಾಡ ಮಾಡಿದರು ಅಂತಂದರೆ ನಮ್ಗೆ ಅದನ್ನು ಫೋನ್ ಮಾಡಿ ತಿಳಿಸ್ಬೋದು. ಹಾಗೆ ನಮ್ಮ guru raghavendra ಟಿವಿಯಿಂದ ರಾಘವೇಂದ್ರ ಸ್ವಾಮಿಗಳ ವಿಗ್ರಹ, ಮಂತ್ರಾಕ್ಷತೆ, ತುಳಸಿ ಮಾಲೆ ಮತ್ತು ಡಾಲರ್ ಎಲ್ಲವನ್ನೂ ಕೂಡ ಇನ್ನೂರೈವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಬೇಕು ಅಂದಿರೋರು ಕೆಳಗಡೆ ಏನು ಫೋನ್ಪೇ ನಂಬರ್ ಅಥವಾ ಗೂಗಲ್ ಪೇ ನಂಬರ್ ಕಾಣಿಸ್ತದೆ, ಈ ನಂಬರ್ಗೆ ಇನ್ನೂರೈವತ್ತು ರೂಪಾಯಿ ಹಣವನ್ನು ಹಾಕಿ ನಂತರ ಸ್ಕ್ರೀನ್ಶಾಟ್ ತೆಗೆದುಬಿಟ್ಟು ಹಾಗೆ ನಿಮ್ಮ ವಿಳಾಸವನ್ನು ಟೈಪ್ ಮಾಡಿ ನಮಗೆ ವಾಟ್ಸಪ್ ಮಾಡಬೇಕು ಅದೇ ಸಂಖ್ಯೆಗೆ. ಹೀಗೆ ಮಾಡೋದ್ರಿಂದ ರಾಯರ ಒಂದು ನಾವೇನು ಅಂದ್ಕೊಂಡಿದ್ದೀವಿ ಕೆಲವೊಂದು ಕೆಲಸ ಕಾರ್ಯಗಳಿಗೆ ಆ ಒಂದು ಹಣವನ್ನು ನಾವು ತೆಗೆದಿಡ್ತೀವಿ. ಹಾಗೆ ಮತ್ತು ನಿಮಗೆ ಮಂತ್ರಾಕ್ಷತೆ, ರಾಯರ ವಿಗ್ರಹ, ತುಳಸಿ ಮಾಲೆ ಮತ್ತು ಒಂದು ಡಾಲರು ಇಷ್ಟು ಕೂಡ ನಿಮಗೆ ಬರುತ್ತೆ. ಕೊರಿಯರ್ ಚಾರ್ಜಸ್ ಎಲ್ಲವೂ ಸೇರಿ ಇನ್ನೂರೈವತ್ತು ರೂಪಾಯಿ ಆಗಿರುತ್ತೆ. ರಾಯರ ಭಕ್ತರಿಗೋಸ್ಕರನಂತಾನೆ ನಾವು ಕೊಡ್ತಾ ಇದ್ದೀವಿ ನಮ್ಮ guru raghavendra tv ವತಿಯಿಂದ. ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತೀನಿ. ಎಲ್ಲರೂ ಕೂಡ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಿಮ್ಮ ಜೀವನದಲ್ಲಿ ಕೂಡ ರಾಯರು ಸಂಪೂರ್ಣವಾದ ಅನುಗ್ರಹವನ್ನು ಕೊಡಲಿ. ನಿಮ್ಮ ಕಷ್ಟಗಳೇನಿದೆ ಅದೆಲ್ಲವೂ ಕೂಡ ಆದಷ್ಟು ಬೇಗ ಪರಿಹಾರ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಶ್ರೀ ರಾಘವೇಂದ್ರಾಯ ನಮಃ. ಧನ್ಯವಾದ.